ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮುಂದಿನ ಪದ್ಯ ಈ ರೀತಿಯಾಗಿದೆ. ಕ್ಷಿತಿಯೊಳಗೆ ಮಣಿಮಂತ ಮೊದಲಾದ ಅತಿ ದುರಾತ್ಮರು ಒಂದಧಿಕ ವಿಂಶತಿ ಕುಭಾಷ್ಯವ ರಚಿಸೆ. ನಡುಮನೆ ಎಂಬ ಬ್ರಾಹ್ಮಣನ ಸತಿಯ ಜಠರದೊಳವತರಿಸಿ ಭಾರತೀ ರಮಣ ಮಧ್ವಾಭಿಧಾನದಿ ಚತುರದಶ ಲೋಕದಲ್ಲಿ ಮೆರೆದ ಅಪ್ರತಿಮಗೊಂದಿಸುವೆ. ಏ ಕ್ಷಿತಿಯೊಳಗೆ ಮಣಿಮಂತ ಮೊದಲಾದ ಅತಿದುರಾತ್ಮರು ಒಂದಧಿಕ ವಿಂಶತಿ ಕುಭಾಷ್ಯವ ರಚಿಸೆ ನಡುಮನೆ ಎಂಬ ಬ್ರಾಹ್ಮಣನ ಸತಿಯ ಜಠರದೊಳು ಅವತರಿಸಿ, ಜಠರದೊಳು ಅವತರಿಸಿ ಅಂತ ಇದೆ, ಅದನ್ನ ಬಿಡಿಸಬೇಕು. ಜಠರದೊಳು ಅವತರಿಸಿ ಭಾರತಿ ರಮಣ ಮಧ್ವಾಭಿಧಾನದಿ ಚತುರ ದಶಲೋಕದಲ್ಲಿ ಮೆರೆದ ಅಪ್ರತಿಮಗೊಂದಿಸುವೆ. ಮಧ್ವಾಚಾರ್ಯರ ಸ್ತೋತ್ರವನ್ನ ಪುನಃ ಮಾಡ್ತಾ ಇದ್ದಾರೆ. ವೇದವ್ಯಾಸ ದೇವರ ಸ್ತೋತ್ರ ಆಯಿತು. ವೇದವ್ಯಾಸ ದೇವರ ಸ್ತೋತ್ರಾನಂತರದಲ್ಲಿ ಇಡೀ ಲೋಕದಲ್ಲಿ ದ್ವೈತ ಮತವನ್ನ ಸ್ಥಾಪನೆ ಮಾಡಿ ಹರಿಸರ್ವೋತ್ತಮತ್ವವನ್ನ ಎಲ್ಲ ಜನರಿಗೂ ಉಪದೇಶವನ್ನ ಮಾಡಿ ಪಂಚಭೇದ ಜ್ಞಾನವನ್ನ ತರತಮ ಭಾವವನ್ನ ಜಗತ್ತಿನಲ್ಲಿ ಪ್ರಚುರಪಡಿಸಿದಂತಹ ಮಧ್ವಾಚಾರ್ಯರನ್ನ ಮತ್ತೆ ಪುನಃ ಇಲ್ಲಿ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಮಸ್ಕಾರವನ್ನ ಮಾಡ್ತಾ ಇದ್ದಾರೆ. ಅಪ್ರತಿಮ ವಂದಿಸುವೆ ಅಂತ ಹೇಳಿ ಅವರಿಗೆ ನಮಸ್ಕಾರವನ್ನ ಮಾಡ್ತಾ ಇದ್ದಾರೆ. ಏನ್ ಮಾಡಿದ್ರು ಅಂದ್ರೆ, ಕ್ಷಿತಿಯೊಳಗೆ ಮಣಿಮಂತ ಮೊದಲಾದ, ಕ್ಷಿತಿ ಅಂದ್ರೆ ಭೂಮಿ, ಈ ಭೂಮಿಯಲ್ಲಿ ಮಣಿಮಂತನೇ ಮೊದಲಾಗಿರ್ತಕ್ಕಂತಹ ಎಲ್ಲ ದೈತ್ಯರು ಕೂಡ ಅವರೆಲ್ಲ ಅತಿ ದುರಾತ್ಮರು, ಅಂದ್ರೆ ತುಂಬಾ ದುಷ್ಟ ಸ್ವಭಾವವನ್ನ ಹೊಂದಿದ್ದರು. ತುಂಬಾ ದುಷ್ಟ ಸ್ವಭಾವವನ್ನ ಹೊಂದಿರತಕ್ಕಂತಹ ದುರಾತ್ಮರು ಒಂದಧಿಕ ವಿಂಶತಿ ಕುಭಾಷ್ಯವ ರಚಿಸೆ, ಇಪ್ಪತ್ತೊಂದು ಕುಭಾಷ್ಯವನ್ನ, ಅಂದ್ರೆ ವೇದವ್ಯಾಸ ದೇವರಿಗೆ ಸಮ್ಮತವಾಗದೇ ಇರುವಂತಹ ಭಾಷ್ಯವನ್ನ ರಚನೆ ಮಾಡಿದಾಗ ಎಲ್ಲ ಕಡೆ ಏನಾಯ್ತು, ಆ ಅಜ್ಞಾನವೆಂಬಂತಹ ಕತ್ತಲೆ ಹರಡಿದೆ. ಮಧ್ವವಿಜಯದಲ್ಲಿ ಅಂತಾರೆ, ವಿಜ್ಞಾನ ಭಾನುಮತಿ ಕಾಲ ಬಲೆ ನಲೀನೆ ದುರ್ಭಾಷ್ಯ ಸಂತಮಸ ಸಂತತಿ ತೋಜನೆಂಧೆ ಮಾರ್ಗಾತ್ ಸಥಾಂ ಸ್ಖಲತಿ ಖಿನ್ನ ಹೃದೋ ಮುಕುಂದಂ ದೇವಾಶ್ಚತುರ್ಮುಖ ಮುಖ ಶರಣಂ ವ್ರಜಗ್ಮುಹು ಅಂತ. ಅಂದ್ರೆ ವಿಜ್ಞಾನವೆಂಬಂತಹ ಸೂರ್ಯ ಎಲ್ಲ ಕಡೆ ಮುಳುಗಿದಾಗ, ಅಜ್ಞಾನವೆಂಬಂತಹ ಕತ್ತಲೆ ಎಲ್ಲ ಕಡೆ ಹರಡಿದಾಗ, ಈ ಕೆಟ್ಟ ಭಾಷ್ಯಗಳಿಂದ ಕತ್ತಲೆ ಏನಿದೆ ಅದು ಎಲ್ಲ ಕಡೆ ಹರಡಿದಾಗ ಎಲ್ಲ ದೇವತೆಗಳು ಹೋಗಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರಂತೆ ಭಗವಂತನಿಗೆ. ಬ್ರಹ್ಮರುದ್ರ ಪುರಸ್ಸರಾಹ ಅಂತಾರೆ. ಬ್ರಹ್ಮಾದಿ ಸಮಸ್ತ ದೇವತೆಗಳೆಲ್ಲ ಹೋಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಸ್ವಾಮಿ, ನಮಗೆ ಸಜ್ಜನರಿಗೋಸ್ಕರವಾಗಿ ಪ್ರಾರ್ಥನೆಯನ್ನ ಮಾಡಿದ್ರು ಅವರೆಲ್ಲ. ಸಜ್ಜನರನ್ನ ಉದ್ಧಾರ ಮಾಡಬೇಕು, ಅವರಿಗೆ ಯಥಾರ್ಥವಾದ ಜ್ಞಾನವನ್ನ ಕೊಡಬೇಕು ಅಂತ ಪ್ರಾರ್ಥನೆಯನ್ನ ಮಾಡಿದಾಗ ಭಗವಂತ ಯಾರಿಗೆ ಆದೇಶವನ್ನ ಮಾಡಬೇಕು? ಬ್ರಹ್ಮದೇವರಿಗೆ ಮಾಡೋಣ ಅಂತಂದ್ರೆ ಬ್ರಹ್ಮಾಣಮಪ್ಯನವತಾರಂ, ಅವರಿಗೆ ಅವತಾರವೇ ಇಲ್ಲ. ಇನ್ನು ವಾಯುದೇವರಿಗೆ ಭಗವಂತ ಆದೇಶವನ್ನ ಮಾಡ್ತಾ ಇದ್ದಾನೆ. ಭುವನ ಜೀವನಂ ಆಭಭಾಷೆ, ಜಗತ್ತಿಗೆ ಜೀವನಪ್ರದರಾಗಿರ್ತಕ್ಕಂತಹ ವಾಯುದೇವರಿಗೆ ಆದೇಶವನ್ನ ಮಾಡಿ, ನೀವು ಹೋಗಿ ಭೂಮಿಯಲ್ಲಿ ಅವತಾರವನ್ನ ಮಾಡಿ ವೇದವ್ಯಾಸ ದೇವರಿಗೆ ಸಮ್ಮತವಾದಂತಹ ಅಂದ್ರೆ ಅಂದ್ರೆ ನನಗೆ ಸಮ್ಮತವಾಗಿರ್ತಕ್ಕಂತಹ ಭಾಷ್ಯವನ್ನ ಬರೆದು ಸಮೀಚೀನವಾದಂತಹ ಜ್ಞಾನವನ್ನ ಲೋಕದಲ್ಲಿ ಪ್ರಚುರ ಮಾಡು, ಪ್ರಚಾರ ಮಾಡು, ಅದನ್ನು ಪ್ರಚುರಪಡಿಸು ಅಂತ ಹೇಳಿದಾಗ ಭಗವಂತನ ಆದೇಶದ ಮೇರೆಗೆ ಆದೇಶ ಮೌಲಿ ಮಣಿಮುಜ್ವಲ ವರ್ಣಮೇನಂ ಬದ್ಧಾಂಜಲಿರ್ ಮರುದನರ್ಘ್ಯ ಮದರ್ಥ ಮೂರ್ಧ ಅಂತಾರೆ. ಆ ಆದೇಶವನ್ನ ಒಳ್ಳೆ ಚೂಡಾಮಣಿಯಂತೆ ತಾವು ತಲೆಯಲ್ಲಿ ಧಾರಣೆಯನ್ನ ಮಾಡಿದ್ದಾರೆ. ಎಲ್ಲ ದೇವತೆಗಳ ಪ್ರಾರ್ಥನೆಯನ್ನ ಹಾರವತ್ ಹೃದಯ ನಿಧಾಯ ಅಂತಾರೆ. ಹಾರದಂತೆ ವಾಯುದೇವರು ಹಾಕೊಂಡಿದ್ದಾರಂತೆ. ಹಾಕಿಕೊಂಡು ಭೂಮಿಯಲ್ಲಿ ಅವತಾರವನ್ನ ಮಾಡ್ತಾ ಇದ್ದಾರೆ. ಅದನ್ನೇ ಇಷ್ಟನ್ನ ಜಗನ್ನಾಥದಾಸರಂದ್ರು. ಕ್ಷಿತಿಯೊಳಗೆ ಮಣಿಮಂತ ಮೊದಲಾದ ಅತಿ ದುರಾತ್ಮರು ಒಂದಧಿಕ ವಿಂಶತಿ ಕುಭಾಷ್ಯವ ರಚಿಸೆ. ಒಂದಧಿಕ ವಿಂಶತಿ ಅಂದ್ರೆ ಇಪ್ಪತ್ತೊಂದು, ವಿಂಶತಿ ಅಂದ್ರೆ ಇಪ್ಪತ್ತು, ಒಂದಧಿಕ ವಿಂಶತಿ ಅಂತಂದ್ರೆ ಇಪ್ಪತ್ತೊಂದು ಕುಭಾಷ್ಯಗಳನ್ನ ರಚನೆ ಮಾಡಿದಾಗ ಅದಕ್ಕೆ ಅವತಾರವನ್ನ ಮಾಡ್ತಾ ಇದ್ದಾರೆ ವಾಯುದೇವರು. ಆ ಅಭಿಪ್ರಾಯವನ್ನ ಖಂಡನೆ ಮಾಡಲಿಕ್ಕೋಸ್ಕರವಾಗಿ ನಡುಮನೆ ಎಂಬ ಬ್ರಾಹ್ಮಣನ ಸತಿಯ ಜಠರದೊಳು ಅವತರಿಸಿ. ನಡುಮನೆ, ನಡುಮನೆ ಅಂತಂದ್ರೆ ಮಧ್ಯಗೇಹ.
ನಡು ಅಂತಂದ್ರೆ ಮಧ್ಯ, ಮನೆ ಅಂದ್ರೆ ಗೇಹ. ಮಧ್ಯಗೇಹ ಭಟ್ಟರ ಮನೆಯಲ್ಲಿ ಅಂದ್ರೆ ಮಧ್ಯಗೇಹ ಭಟ್ಟರ ಹೆಂಡತಿಯಾಗಿರ್ತಕ್ಕಂತಹ ವೇದವತಿ ದೇವಿಯಲ್ಲಿ ಜಠರದೊಳವತರಿಸಿ ಅವರ ಅವತಾರವನ್ನ ಮಾಡ್ತಾ ಇದ್ದಾರೆ. ವಾಯುದೇವರಿಗೆ ಗರ್ಭವಾಸಾದಿ ದುಃಖಗಳಿಲ್ಲ. ಅದಕ್ಕೆ ನಿಷ್ಕಾಸಯನ್ ಪರಮಸೌ ಭಗವಾನ್ ವಿವೇಶ ಅಂತ ತಿಳಿಸಿದ ಹಾಗೆ ಆ ಜೀವ ಯಾರು ಬಂದಿದ್ದ ಅವನನ್ನ ಹೊರಗೆಳೆದು ತಾವು ಹೋಗಿ ಆ ಉದರದೊಳಗಡೆ ಪ್ರವೇಶವನ್ನ ಮಾಡ್ತಾರೆ. ಒಬ್ಬ ರಾಜ ಹಳೆ ರಾಜನನ್ನ ಹೇಗೆ ಆ ರಾಜ್ಯದಿಂದ ಹೊರಗಟ್ಟಿ ತಾನು ಹೋಗಿ ಕೂತ್ಕೊಳ್ತಾನೋ ಸಂಸ್ಥಾನದಲ್ಲಿ, ಹಾಗೆ ಆ ವಾಯುದೇವರು ಕೂಡ ಆ ಜೀವನನ್ನ ಹೊರಗೆಳೆದು ತಾವು ಜಠರದೊಳಗಡೆ ಪ್ರವೇಶವನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ರೀತಿಯಾದಂತಹ ಗರ್ಭವಾಸಾದಿ ದುಃಖಗಳಿಲ್ಲ. ಹೀಗೆ ಮಾಡಿ ತಾವು ಅವತಾರವನ್ನ ಮಾಡ್ತಾ ಇದ್ದಾರೆ. ಭಾರತಿ ರಮಣ ಮಧ್ವಾಭಿಧಾನದಿ, ಭಾರತೀ ರಮಣ ಭಾರತೀ ದೇವಿಗೆ ಪತಿಯಾಗಿರ್ತಕ್ಕಂತಹ ಆ ವಾಯುದೇವರೇನಿದ್ದಾರೆ ಅವರು ಮಧ್ವ ಅನ್ನುವಂತಹ ಹೆಸರಿನಿಂದ, ಅಭಿಧಾನ ಅಂತಂದ್ರೆ ಹೆಸರು, ಮಧ್ವ ಎಂಬ ಹೆಸರಿನಿಂದ ಮಧ್ವಾಭಿಧಾನದಿ ಚತುರದಶ ಲೋಕದಲ್ಲಿ ಹದಿನಾಲ್ಕು ಲೋಕಗಳಲ್ಲೂ ಕೂಡ ಮೆರೆದ. ಮೆರೆದ ಅಂತಂದ್ರೆ ತುಂಬಾ ಪ್ರಸಿದ್ಧಿಯನ್ನ ಪಡೆದಿರ್ತಕ್ಕಂಥವರು, ತುಂಬಾ ಲೋಕ ಪ್ರಸಿದ್ಧರಾದಂತಹ ಆ ಮಧ್ವಾಚಾರ್ಯರಿಗೆ ಅಪ್ರತಿಮಗೆ, ಅಪ್ರತಿಮಗೆ ಅಂತಂದ್ರೆ ಅಸದೃಶರಾಗಿರ್ತಕ್ಕಂಥವರು. ಎಲ್ಲ ಭಾ ಕೆಟ್ಟ ಭಾಷ್ಯಗಳ ಅಭಿಪ್ರಾಯವನ್ನೆಲ್ಲ ಖಂಡನೆಯನ್ನ ಮಾಡಿ ಜಗತ್ತಿಗೆ ವಿಷ್ಣು ಸರ್ವೋತ್ತಮತ್ವವನ್ನ ಜಗತ್ತಿನಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥವರು. ಅಂತಹ ಅಪ್ರತಿಮಗೆ ವಂದಿಸುವೆ. ಅಂತಹ ಆನಂದ ತೀರ್ಥ ಭಗವತ್ಪಾದಾಚಾರ್ಯರಿಗೆ ನಾನು ಸಾಷ್ಟಾಂಗಪೂರ್ವಕವಾಗಿ ನಮಸ್ಕಾರವನ್ನ ಮಾಡ್ತಾ ಇದ್ದೇನೆ ಅಂತ ಇಲ್ಲಿ ತಿಳಿಸ್ತಾರೆ. ಮಧ್ವ ಅಂತಂತ ಅಂದ್ರು. ಮಧ್ವ ಅನ್ನೋ ಶಬ್ದ ಎಲ್ಲರಿಗೂ ತಿಳಿದಂತೆ ಮಧ್ವ ಅನ್ನೋ ಶಬ್ದ ಏನಿದೆ ಅದು ವೇದೋಕ್ತವಾಗಿರ್ತಕ್ಕಂಥದ್ದು. ತೃತೀಯಾಮಸ್ಯ ವೃಷಭಸ್ಯ ದೋಹಸೆ ದಶ ಪ್ರಮತಿಂ ಜನಯಂತ ಯೋಷಾಣಃ ಗುಹಾಸಂತಂ ಮಧ್ವ ಆಧಾವೇ ಗುಹಾಸಂತಂ ಮಾತರಿಶ್ವ ಮಥಾಯತಿ ಅಂತ ಬಳಿತಾ ಸೂಕ್ತದಲ್ಲೂ ಎಲ್ಲ ಕಡೆ ಬೇರೆ ಕಡೆ ಎಲ್ಲ ಕಡೆಯಲ್ಲೂ ಬರುತ್ತೆ. ಒಟ್ಟಿನಲ್ಲಿ ಮಧ್ವ ಅನ್ನೋ ಹೆಸರು ಏನಿದೆ ಅದು ವೇದೋಕ್ತವಾಗಿರ್ತಕ್ಕಂತಹ ಹೆಸರು. ಮಧು ವಾ ಅಂತ ಬಿಡಿಸ್ಬೇಕು. ಮಧ್ವ ಅಂತಂದ್ರೆ ಮಧು ವಾ, ಅದಕ್ಕೆ ಆ ಪ್ರಮಾಣವನ್ನ ಕೊಡ್ತಾರೆ. ಏನ್ ಮಧ್ವ ಅಂತಂತ ಅಂದ್ರೆ ಮಧ್ವಿತ್ಯಾನಂದ ಉದ್ದಿಷ್ಟೋ ವೇತಿ ತೀರ್ಥ ಮುದಾಹೃತಂ ಮಧ್ವ ಆನಂದ ತೀರ್ಥಶ್ಚ ತೃತೀಯ ಮಾರುತೀ ತನುಹು ಅಂತ. ಮಧು ಅಂತಂದ್ರೆ ಆನಂದ ಅಂತ ಅರ್ಥ, ವಾ ಅಂತಂತಂದ್ರೆ ತೀರ್ಥ.
ತೀರ್ಥ ಅಂತಂದ್ರೆ ಶಾಸ್ತ್ರ ಅಂತ ಅರ್ಥ. ಆ ಆನಂದಕರವಾಗಿರತಕ್ಕಂತಹ ಶಾಸ್ತ್ರವನ್ನ ಯಾರು ಹೊಂದಿದ್ದಾರೋ ಅವರನ್ನೇ ಆನಂದ ತೀರ್ಥರು ಅಂತನೂ ಕರೀತಾ ಇದ್ದಾರೆ. ಅವರೇ ಮಧ್ವಾಚಾರ್ಯರಾಗಿದ್ದಾರೆ ಅಂತ ಇಲ್ಲಿ ವ್ಯಾಖ್ಯಾನಕಾರರು ಅದನ್ನ, ಆ ಪ್ರಮಾಣವನ್ನ ನಮಗೆ ಕೊಡ್ತಾರೆ. ತೈತ್ತಿರೀಯ ಭಾಷ್ಯದಲ್ಲಿ ಆಚಾರ್ಯರು ಹೇಳಿರ್ತಕ್ಕಂತಹ ಮಾತು ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹೀಗೆ ಮಧ್ವಾಭಿಧಾನದಿ ಚತುರ ದಶಲೋಕದಲ್ಲಿ ಹದಿನಾಲ್ಕು ಲೋಕಗಳಲ್ಲೂ ತಾವು ಪ್ರಸಿದ್ಧಿಯನ್ನ ಪಡೆದಿರತಕ್ಕಂತಹ ಮಧ್ವಾಚಾರ್ಯರಿಗೆ ಸಾಷ್ಟಾಂಗಪೂರ್ವಕವಾಗಿ ನಾನು ನಮಸ್ಕಾರವನ್ನ ಮಾಡ್ತಾ ಇದ್ದೇನೆ ಅಂತ ದಾಸರು ಈ ಪದ್ಯದಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ.